ಹೇಳಿ ಗುರುಗಳೇ.
ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ, TV channel ಮಾಧ್ಯಮದವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ಶ್ರೀ ಸಂಗಮೇಶ್ವರ ಸಂಸ್ಥಾನ ಹಿರೇಮಠ, ಸುಕ್ಷೇತ್ರ ಮುದ್ದಡಗಾ, ತಾಲೂಕು ಕಮಲಾಪುರ, ಜಿಲ್ಲಾ ಕಲಬುರಗಿ. ಈ ಮಠವು 11ನೇ ಶತಮಾನದಿಂದ ಬಂದಿರುವಂಥ ಮಠವು. ಮೂಲತಃ ಈ ಮಠಕ್ಕೆ ಕರ್ತೃ ಶಿವಯೋಗಿಗಳಾಗಿರುವಂಥ ಸಂಗಮ ಶಿವಯೋಗಿಗಳು ಅಂತ ಹೇಳೋದು. ಇವರು ಆಂಧ್ರದಿಂದ ಬಸವಣ್ಣನವರ ವಿಚಾರವನ್ನು ಕೇಳಿ ಕಲ್ಯಾಣಕ್ಕೆ ಬಂದು, ಕಲ್ಯಾಣದಿಂದ ಕ್ರಾಂತಿ ಆದ ನಂತರ ಇಲ್ಲಿ ಎಲ್ಲ ಕಡೆ ಸಂಚಾರವನ್ನು ಮಾಡಿ, ಕಟ್ಟ ಕಡೆಗೆ ಇಡೀ ಕರ್ನಾಟಕ ಸಂಚಾರಗೈದು, ಕಟ್ಟ ಕಡೆಗೆ ಇಲ್ಲಿ ಒಂದು ಗುಡ್ಡವಾಗಿರುವಂಥ ಕಾಡಿನೊಳಗೆ ಬಂದು ನೆಲೆಸಿದರು ಆ ಸಂಗಮ ಶಿವಯೋಗಿಗಳು. ಆ ಸಂಗಮ ಶಿವಯೋಗಿಗಳಿಂದ ಮುದ್ದಡಗಾ ಎನ್ನುವಂಥ ಕ್ಷೇತ್ರವಾಗಿ ಇನ್ನುವರೆಗೂ ಮೂಲ ಕ್ಷೇತ್ರ ಶ್ರೀ ಸಂಗಮ ಶಿವಯೋಗಿಗಳ ಗದ್ದಿಗೆ ಜೀವಂತ ಗದ್ದಿಗೆಯಾಗಿರುತ್ತದೆ. ಆ ಸಂಗಮೇಶ್ವರ ಶಿವಯೋಗಿಗಳ ಜಾತ್ರಾ ಮಹೋತ್ಸವ ಪ್ರತಿ ವರ್ಷದಂತೆ ನಡೆದುಕೊಂಡು ಬಂದಿದೆ. ಆ ಶ್ರೀಮಠಕ್ಕೆ ಹಲವಾರು ಮಠಾಧೀಶರು, ಪೀಠಾಧಿಪತಿಗಳಾಗಿ ಹೋಗಿದ್ದಾರೆ. ನಮಗಿಂತ ಮೊದಲು ಲಿಂಗೈಕ್ಯ ಸಂಗಮೇಶ್ವರ ಶಿವಾಚಾರ್ಯರಾಗಿದ್ದಾರೆ. ಅವರ ನಂತರದೊಳಗೆ ನಾವು ವೈದ್ಯಶ್ರೀ ಸದ್ಯೋಜಾತ ರೇಣುಕ ಶಿವಾಚಾರ್ಯ ಎಂದು ತಿಳಿದು ಕಾಶಿಯಲ್ಲಿ ನಮ್ಮ ಸಂಸ್ಕೃತ PhD MAಯನ್ನು ಮುಗಿಸಿಕೊಂಡು ಈಗ ಶ್ರೀಮಠದ ಅಭಿವೃದ್ಧಿಯನ್ನು ಶಾಲೆ ಮತ್ತು ಶಿಕ್ಷಣ, ಸಂಸ್ಕೃತಿ, ನಮ್ಮ ಧರ್ಮ ಪರಂಪರೆಯ ಸಂಸ್ಕೃತಿಯನ್ನು ಉಳಿಸ್ಕೊಂಡು ಹೋಗೋಕ್ಕಾಗಿ ಪ್ರತಿ ವರ್ಷಂತೆ ಈ ವರ್ಷವೂ ಸಹಿತ 43ನೇ ವರ್ಷದ ಜಾತ್ರಾ ಮಹೋತ್ಸವ. ಜಾತ್ರಾ ಮಹೋತ್ಸವಕ್ಕೆ ಇವತ್ತಿನ ದಿನ ಬೆಳಗಿನ ಜಾವ ಪಂಚಾಚಾರ ಧ್ವಜಾರೋಹಣ ನೆರವೇರಿತು. ಸಾಯಂಕಾಲ ನಿಜಶರಣ ಅಂಬಿಗರ ಚೌಡಯ್ಯನವರ ಪುರಾಣ ಪ್ರಾರಂಭಗೊಂಡಿದೆ. ಆ ಪುರಾಣವನ್ನು ಉದ್ಘಾಟಕರಾಗಿ ಹೊಡಲ ಮತ್ತು ಜವಳಗಿ ಗ್ರಾಮದ ಸದ್ಭಕ್ತರು ಆಗಮಿಸ್ತಾ ಇದ್ದಾರೆ. ಹಾಗಾಗಿ ಪುರಾಣ ಪ್ರವಚನ 11, 9 ದಿನಗಳ ಕಾಲ ನಡೀತದೆ. ಆ ಕಾರ್ಯಕ್ರಮದಲ್ಲಿ ಹಲವಾರು ರಾಜಕೀಯ ಧುರೀಣರು, ಮಠಾಧೀಶರು ಮತ್ತು ಗಣ್ಯ ವ್ಯಕ್ತಿಗಳು, ಕಲಾವಿದರು, ಸಂಸ್ಕೃತಿಗಳು, ಅನಂತರಿಗೆ ಪ್ರಶಸ್ತಿಗಳು ಮತ್ತು ಅಲ್ಲಿರುವಂಥ ಅಣ್ಣಪ್ಪ ಸಿಂಗೆ ಎನ್ನುವಂಥವರು ಸಂಗಮೇಶ್ವರ ಶಿವಗಳ ಮೂರ್ತಿಯನ್ನು ದಾನ ಮಾಡಿದ್ದಾರೆ. ಅವರಿಗೆ ಮುದ್ದುಡುಗಪುರದ ಸಂಗಮಶ್ರೀ ಪ್ರಶಸ್ತಿಯನ್ನು ನೀಡಲಾಗಿದೆ. ಹೀಗೆ ಶ್ರೀಮಠದ ಜಾತ್ರೆಯಲ್ಲಿ ಕಲಾವಿದರನ್ನು ಮತ್ತು ಎಲ್ಲ ವೃಂದದವರನ್ನು ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ. ಈ ಸಲ ಅಣ್ಣಪ್ಪ ಸಿಂಗೆ ಅವರಿಗೆ ಪ್ರಶಸ್ತಿ ನೀಡಲಾಗಿದೆ. ಮತ್ತು ಈ ರೀತಿ ಒಳಗೆ ಹಲವಾರು ಜಾತ್ರಾ ಕಾರ್ಯಕ್ರಮದಲ್ಲಿ ನಮ್ಮ ನಿಜಶರಣ ಅಂಬಿಗರ ಚೌಡಯ್ಯನವರ ಶಾಸ್ತ್ರಿಗಳಾಗಿರುವಂಥ ಪಂಚಾಕ್ಷರಿ ಶಾಸ್ತ್ರಿಗಳ ಸಂಗಡಿಗರಿಂದ ಮತ್ತು ಇವತ್ತು ಅಧ್ಯಕ್ಷತೆಯನ್ನು ಸಿದ್ದರಾಮಪ್ಪ ನರುಣ PSI Naruna sir ಅವರು ಬರ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ ಕೃಷ್ಣಪ್ಪ ಬೆಳವಣಿಗೆ ಯೋಜನಾಧಿಕಾರಿಗಳು ಧರ್ಮಸ್ಥಳ ಅವರು ಬರ್ತಿದ್ದಾರೆ. ಉದ್ಘಾಟಕರಾಗಿ ಹೊಡಲ್ ಮತ್ತು ಜವಳಗ ಗ್ರಾಮದ ಬರ್ತಿದ್ದಾರೆ. ನಿರೂಪಣೆ ಮಾಡುವಂಥವರು ಮಹಾದೇವಿ ಡಿ ದರ್ಗುಂಡೆ ನಿರೂಪಣೆ ಮಾಡ್ತಾ ಇದ್ದಾರೆ. ಈ ರೀತಿ ಒಳಗೆ 9 ದಿನಗಳ ಕಾಲ ಪ್ರತಿದಿನ ಒಬ್ಬೊಬ್ಬ ಪೂಜ್ಯರು ಮತ್ತು ರಾಜಕೀಯ ಧುರೀಣರು ನಡೀತಾ ಇದ್ದಾರೆ. ಮೂಲ ಕಾರ್ಯಕ್ರಮಗಳು 30ನೇ ತಾರೀಕು ಉಚಾಯಿ ಕಾರ್ಯಕ್ರಮ. 1ನೇ ತಾರೀಕು ಭವ್ಯ ರಥೋತ್ಸವ. ರಥೋತ್ಸವ ನಂತರ ಧರ್ಮಸಭೆ. ಧರ್ಮಸಭೆಯ ಪಾವನ ಸಾನ್ನಿಧ್ಯ ಅಭಿನವ ಕಾರ್ತಿಕೇಶ್ವರ ಶಿವಾಚಾರ್ಯರು, ಮೂಲ ಆಧಾರ ಸಂಸ್ಥಾನ ಹಿರೇಮಠ ಕಾರ್ತಿಕ ಮಳಖೇಡದ ಅಪ್ಪವರು ಬರ್ತಾರೆ. ಅವರ ಜೊತೆಯಲ್ಲಿ ಇನ್ನಿತ ಹಲವಾರು ಸ್ವಾಮೀಜಿಗಳು ಬರ್ತಾರೆ. 2ನೇ ತಾರೀಕು ವಿಶೇಷವಾಗಿರುವಂಥ ರಸಮಂಜರಿ ಕಾರ್ಯಕ್ರಮಗಳು. ಖ್ಯಾತ ಚಲನಚಿತ್ರ ನಟರಾಗಿರುವಂಥ, ಯುವ ನಟರಾಗಿರುವಂಥ ಪರಶುರಾಮ್ ಗುಡ್ಡಾಳಿ, ಮೊನ್ನೆ ಮೊನ್ನೆ ಅವ್ವ ಎಂಬ ಸಾಹಿತ್ಯವನ್ನು ಬರೆದಿರುವಂಥ ಪರಶುರಾಮ್ ಗುಡ್ಡಾಳಿ ಎನ್ನುವಂಥವರು, ಅವರ ಸಂಗಡಿಗರಿಂದ ಈ ಒಂದು ಕಾರ್ಯಕ್ರಮವನ್ನು 2ನೇ ತಾರೀಕು ಸಾಯಂಕಾಲ ನೆರವೇರುತ್ತದೆ. ಆ ಕಾರ್ಯಕ್ರಮದ ಅಧ್ಯಕ್ಷತೆ ದಯಾನಂದ್ ಜಾಧವ್, PDO ಎನ್ನುವಂಥವ್ರು, ನಮ್ಮ ಗ್ರಾಮಕ್ಕೆ ಬಹಳಷ್ಟು ಕೆಲಸವನ್ನು ಮಾಡಿದ್ದಾರೆ. PDO sir, Jadhav PDO ಅನ್ನುವಂಥವರು ಬಹಳಷ್ಟು ಅಭಿವೃದ್ಧಿಯನ್ನು ಮಾಡಿದ್ದಾರೆ ಗ್ರಾಮದ ಮತ್ತು ಶ್ರೀಮಠಕ್ಕೂ ಹಲವಾರು ಕೆಲಸ ಕಾರ್ಯಗಳು ಕೊಟ್ಟಿದ್ದಾರೆ. ಅಂತಹ ಜಾಧವ್ ಸರ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ ಅಧ್ಯಕ್ಷರಾಗಿ 2ನೇ ತಾರೀಕು. ಆ ಜೊತೆಯಲ್ಲಿ ಉದ್ಘಾಟನೆ ಶಾಲೆಯ, ನಮ್ಮ ಶ್ರೀಮಠದ ಶಾಲೆ ಸಂಗಮೇಶ್ವರ ಜ್ಞಾನಜ್ಯೋತಿ ಆಂಗ್ಲ ಮಾಧ್ಯಮ ಶಾಲೆಯ ವಿದ್ಯಾರ್ಥಿಗಳಿಂದ ಆ ಕಾರ್ಯಕ್ರಮವನ್ನು ಉದ್ಘಾಟನೆಗೊಳ್ಳುತ್ತದೆ. 2ನೇ ತಾರೀಕು ಕಾರ್ಯಕ್ರಮ ಮುಕ್ತಾಯಗೊಳ್ಳುತ್ತದೆ. ಎಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ. ಸರ್ವರು ಶ್ರೀಮಠದ ಜಾತ್ರೆಗೆ ಆಗಮಿಸಿ, ಪ್ರಸಾದವನ್ನು ಸ್ವೀಕರಿಸಿ, ಆನಂದಿಸಿ, ಶ್ರೀ ಸಂಗಮೇಶ್ವರ ಶಿವಯೋಗಿಯ ಗದ್ದುಗೆ ದರ್ಶನ ಪಡೆದು ಎಲ್ಲರೂ ಆ ಸಂಗಮೇಶ್ವರನ ಕೃಪೆಗೆ ಪಾತ್ರ ಆಗಬೇಕೆಂದು ತಿಳಿಪಡಿಸ್ತೇವೆ. ಶರಣು ಶರಣಾರ್ಥಿ.